ಅವತ್ತು ಹೋರಾಟ ಮಾಡಿದಂತ ನೀವು ಇವತ್ತಾಕೆ ಮಲ್ಕೊಂಡಿದ್ದೀರಾ? ನಾನ್ ನಿಮ್ಗೆ ಪ್ರಶ್ನೆ ಕೇಳ್ತೇನೆ. ನಿಮ್ಮದೇ ಕಲಬುರಗಿ ಜಿಲ್ಲಾಧಿಕಾರಿಗಳ ಕಚೇರಿ ಎತ್ತು ಬಂಡಿ ಟ್ರ್ಯಾಕ್ಟರ್ ರೈತರೊಂದಿಗೆ ಬೀದಿಗೆಯಲ್ಲಿ ಕೂತಿದ್ದಾರೆ. ನಿಮ್ಮನ್ನ ಎ ಸಿ ರೂಮ್ ನಲ್ಲಿ ಕೂಡ್ಲಿಕ್ಕೆ ರೈತರು ಆರಿಸಿ ಕಳಿಸಿಲ್ಲ. ರೈತರು ಇಲ್ಲಿ ಬಿಸಿಲಲ್ಲಿ ಕೂತಿದ್ದಾರೆ. ಅಲ್ಲೇನ್ ಚರ್ಚೆ ಮಾಡ್ತೀರಿ, ಬಿಟ್ಟು ಬನ್ನಿ ಇಲ್ಲಿ ರೈತರ ಜೊತೆ ಮಾತಾಡ್ಲಿಕ್ಕೆ, ರೈತರ ಜೊತೆ ಮಾತಾಡ್ಲಿಕ್ಕೆ. ನಾನ್ ಕೇಳ್ತೇನೆ, ಇವತ್ತು ಅವತ್ತು ಯಾವ ಪುರುಷಾರ್ಥಕ್ಕೆ ಹೋರಾಟ ಮಾಡಿದ್ರಿ? ಇವತ್ತು ರೈತರು ನಲವತ್ತು ಗಂಟೆ ಆಗ್ತಾ ಬರ್ತಾ ಇದೆ, ಇಪ್ಪತ್ನಾಲ್ಕು ಗಂಟೆಗಳು ಕಳೆದು ಹೋಗಿದೆ. ಬಿಸಿಲು, ಗಾಳಿ, ಕತ್ಲು, ರಾತ್ರಿ ಅನ್ನತಾನೆ ಇಲ್ಲಿ ಕೂತ್ಕೊಂಡಿದ್ದಾರೆ. ತಾಯಂದಿರು ಅವ್ರಿಗೋಸ್ಕರ ಊಟವನ್ನ ಮಾಡ್ಕೊಂಡು ಬಂದು ಬಡಿಸ್ತಾ ಇದ್ದಾರೆ. ಈ ಸರ್ಕಾರ ಹೃದಯ ಇಲ್ಲ, ಕಣ್ಣಿಲ್ಲ, ಕಿವಿ ಇಲ್ಲ ಇದಕ್ಕೆ. ಇವತ್ತು ನಾವಿಲ್ಲಿ ಮಾತಾಡ್ಬೇಕಾದ್ರೆ ನಮ್ಮ ಗೌಡ್ರು ಹೇಳಿದ್ರು, ಇಲ್ಲ ಬಿಜೆಪಿಯವರು ಸುಮ್ಮನೆ ಬೆಂಬಲಕ್ಕೆ ವ್ಯಕ್ತಪಡಿಸ್ಲಕ್ ಬಂದಿದ್ದಾರೆ. ಇಲ್ಲ ಗೌಡ್ರೆ, ಯಾವತ್ತು ಈ ರೈತರ ಹೋರಾಟದ ಬಗ್ಗೆ ಹಿಂಗಿನವರು, ಅವಣ್ಣವರು, ಉಳಿದಂತವ್ರು ಮಾತಾಡಿದ ದಿನನೇ ನಾನು ಹೇಳಿದ್ದೀನಿ, ಮಾಧ್ಯಮದವರಿಗೂ ಕೂಡ ಹೇಳಿದ್ದೇವೆ, ಸಂಪೂರ್ಣ ಭಾರತೀಯ ಜನತಾ ಪಾರ್ಟಿ ನಿಮ್ಮೊಂದಿಗಿರುತ್ತೆ. ಇದು ಕೇವಲ ತೋರಿಕೆಗೂ ಅಲ್ಲ, ಫೋಟೋಕ್ಕೂ ಅಲ್ಲ. ಈಗ ತಾನೇನೆ ಈಗ ತಾನೇ ನಾವು ಚಂದು ಪಾಟೀಲ್ರು, ನಮ್ಮ ಅಧ್ಯಕ್ಷರು, ಎಲ್ಲ ಪ್ರಮುಖರು ರಾಜ್ಯಾಧ್ಯಕ್ಷರಿಗೆ ಮಾತಾಡಿದ್ದೇವೆ, ವಿರೋಧ ಪಕ್ಷದ ನಾಯಕರಿಗೆ ಮಾತಾಡಿದ್ದೇವೆ. ಅವರು ಇವತ್ತು ಇದನ್ನ ಸದನದಲ್ಲಿ ಮಾತಾಡೋರಿದ್ದಾರೆ. ಎಲ್ಲ ರೈತ ಬಂಧುಗಳೇ, ನಿಮ್ ಪರವಾಗಿ ಸದನದಲ್ಲಿ ದನಿ ಎತ್ತೋರಿದ್ದಾರೆ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ವಿರೋಧ ಪಕ್ಷದ ನಾಯಕರುಗಳು. ಅಷ್ಟೇ ಅಲ್ಲ, ಅವ್ರು ಹೇಳಿದ್ದಾರೆ, ಇನ್ ಇಪ್ಪತ್ನಾಲ್ಕು ಗಂಟೆ ಟೈಮ್ ಅಲ್ಟಿಮೇಟ್. ಒಂದು ಇನ್ ಇಪ್ಪತ್ತೆಂಟು ಗಂಟೆನಲ್ಲಿ, ಇಪ್ಪತ್ನಾಲ್ಕು ಗಂಟೆನಲ್ಲಿ ಎಚ್ಚೆತ್ತುಕೊಳ್ಳದೆ ಇದ್ರೆ ಪ್ರಿಯಾಂಕ್ ಖರ್ಗೆ, ಸಿದ್ದರಾಮಯ್ಯ, ಚಲುವ ನಾರಾಯಣ ಸ್ವಾಮಿ ಅವರು, ಯಾರ್ರಿ ಕೃಷಿ ಮಂತ್ರಿ ಎಲ್ಲಿದ್ದಾರೆ? ಮಂಡ್ಯಕ್ಕೆ ಮಾತ್ರ ಸೀಮಿತನಾ? ಚಲುವರ ಸ್ವಾಮಿ ಅವರು ಎಲ್ಲಿದ್ದೀರಿ ನೀವು? ಡಾಕ್ಟರ್ ಜಾನ್ ಪ್ರಕಾಶ್ ಪಾಟೀಲ್ ರೇ, ಸಮಯ ಮಿಂಚಿಲ್ಲ. ಇನ್ನು ಐದಾರು ಗಂಟೆಗಳಲ್ಲಿ ನೀವು ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಈ ರೈತರ ಬೇಡಿಕೆಗಳಿಗೆ ಸ್ಪಂದನೆ ಕೊಟ್ಟು ಆದೇಶವನ್ನ ಮಾಡದೇ ಇದ್ರೆ ಇನ್ನಿಪ್ಪತ್ನಾಲ್ಕು ಗಂಟೆನಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ಸೇರಿದಂತೆ ಇಡೀ ಕರ್ನಾಟಕದ ಭಾರತೀಯ ಜನತಾ ಪಾರ್ಟಿ ಕಲಬುರಗಿ ಜಿಲ್ಲೆಯ ಈ ರೈತರ ಮುಂದೆ ಬಂದು ನಿಲ್ಲುತ್ತೆ. ನಿಲ್ಸಿ ನೋಡೋಣ. ಸಾವಿರಾರು ಜನ ರೈತರು ಇವತ್ತು ಸಾಂಕೇತಿಕವಾಗಿ ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ಬಂದಿದ್ದಾರೆ. ಕೊಚ್ಕೊಂಡು ಹೋಗ್ತೀರಾ ಹೋಗ್ತೀರಿ? ಲಕ್ಷಾಂತರ ಜನ ರೈತರು ಕಲಬುರಗಿಗೆ ನುಗ್ಗೆ ಇಡೋಕ್ಕಿನ ಒಂದು ಪ್ರಾಮಾಣಿಕವಾದ ಬೇಡಿಕೆಗೆ ಇನ್ನಾದ್ರೂ ಕಿವಿಗೊಡಿ ಮಾಡ್ತಾ ಇದ್ದೀರಿ. ಇಲ್ಲಿರುವಂತ ರೈತರು ಯಾವುದೇ ಜಾತಿಗೆ ಸೇರಿದಂತವರಲ್ಲ, ಇಲ್ಲಿರುವಂತ ರೈತರು ಯಾವುದೇ ಪಕ್ಷಕ್ಕೆ ಸೇರಿದ್ದಲ್ಲ. ಇದು ಯಾವುದೇ ಪಕ್ಷದ ವಿರುದ್ಧ ಹೋರಾಟ ಅಲ್ಲ. ಕಣ್ಣು ಮುಚ್ಕೊಂಡು ಕಿವಿ ಮುಚ್ಕೊಂಡು ಕೂತಿರುವಂತ ಸರ್ಕಾರದ ವಿರುದ್ಧ ನಮ್ಮ ಹೋರಾಟ. ಅದಕ್ಕೆ ನಮ್ಗೆ ಸಚಿವರಿಗೆ ಪತ್ರ ಕೊಡ್ಲಿಕ್ಕೆ ಹೋದ್ರೆ ಒಂದು ಪಕ್ಷದ ಕಾರ್ಯಕರ್ತರು ಅಂತ ಹೇಳಿ ಮಾತಾಡಿ ಅದನ್ನ ವರದಿಯನ್ನು ಕೂಡ ತಗೊಳ್ಳಿಕ್ಕೆ ನೋಡ್ಲಿಕ್ಕೂ ಕೂಡ ತಯಾರಿಲ್ಲ ಅಂತ ಹೇಳಿ. ಸ್ವಾಮಿ, ನಿಮ್ಮನ್ನ ಜನ ತಾರತಮ್ಯ ಮಾಡ್ಲಿಕ್ಕೆ ಆರಿಸಿ ಕಳ್ಸಿಲ್ಲ. ನೀವು ಗೆದ್ದು ಹೋದ್ಮೇಲೆ ಏನಂತ ಪ್ರಮಾಣ ವಚನ ತಗೊಂಡಿದ್ದೀರಿ? ಯಾರನ್ನೂ ಕೂಡ ಭೇದ ಭಾವ ಇಲ್ಲದೆ ಸಮನಾಗಿ ನೋಡಿ ಎಲ್ಲರ ಸೇವೆ ಮಾಡ್ತೀವಿ ಅಂತೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಮೇಲೆ ಪ್ರಮಾಣ ಮಾಡಿದಂತವ್ರು ನೀವು ಇವತ್ತು ಭೇದ ಭಾವ ಮಾಡ್ತೀರಾ? ರೈತರನ್ನ ಜಾತಿಗೆ ಸೀಮಿತ ಮಾಡ್ತೀರಾ? ರೈತರನ್ನ ಪಕ್ಷಕ್ಕೆ ಸೀಮಿತ ಮಾಡ್ತೀರಾ? ಅಲ್ಲಿ ನೋಡಿದ್ರೆ ನಿಮ್ಮ ರಾಹುಲ್ ಗಾಂಧಿ ಬೊಗಳ ಬಿಟ್ಕೊಂಡು ಕಣ್ಣೀರು ಸುರಿಸ್ಕೊಂಡು, ಮೊಸಳೆ ಕಣ್ಣೀರು ಸುರಿಸ್ಕೊಂಡು ಅಲ್ಲಿ ರೈತರೊಂದಿಗೆ ನಾವಿದ್ದೇವೆ ಅನ್ನುವಂತ ದೊಡ್ಡ ಮಾತನಾಡ್ತಾರೆ. ಇದೇನಾ ಸ್ವಾಮಿ ನಿಮ್ ಸರ್ಕಾರ ಕರ್ನಾಟಕದಲ್ಲಿ ಇದೆಲ್ಲ? ರೈತರಿಗೆ ಕೊಡ್ತಕ್ಕಂಥ ನ್ಯಾಯ ಇದೇನಾ ರಾಹುಲ್ ಗಾಂಧಿ ಅವರೇ? ಕರ್ನಾಟಕದ ಕಾಂಗ್ರೆಸ್ಸಿನ ಕಿವಿ ಹಿಂಡಿ. ಎಐಸಿಸಿ ಅಧ್ಯಕ್ಷರು ಎಲ್ಲಿದ್ದೀರಾ ಖರ್ಗೆಜಿ ಅವರೇ? ನಿಮ್ಮ ಜಿಲ್ಲೆಯಲ್ಲಿ ನಿಮ್ಮ ವಿಧಾನಸೌಧದ ಎದುರುಗಡೆ ರೈತರು ಬಂಡಿ ಎತ್ತು ಟ್ರ್ಯಾಕ್ಟರ್ ತಗೊಂಡು ಬಂದು ಕೂತ್ಕೊಂಡಿದ್ದಾರೆ. ನಿಮ್ಮ ಮಗಂದು ಕಿವಿ ಕಣ್ಣು ಕಾಣ್ತಾನೆ ಇಲ್ಲ, ಬಾಯಿ ತೆರಿತಾ ಇಲ್ಲ. ದಯವಿಟ್ಟು ಬಾಯಿ ಬಿಡಿಸೋ ಕೆಲಸ ನೀವಾದ್ರೂ ಮಾಡ್ರಿ. ಇನ್ನಿಪ್ಪತ್ನಾಲ್ಕು ಗಂಟೆಗಳ ಕಾಲ ಭಾರತೀಯ ಜನತಾ ಪಾರ್ಟಿ ನಾವೆಲ್ಲ ನಾಯಕರ ಜೊತೆ ಮಾತಾಡಿದೀವಿ. ರೈತ ಬಂಧುಗಳೇ, ನೀವು ನೀವು ಯಾರು ಅಲ್ಲ, ನೀವು ಈ ದೇಶದ ಅನ್ನದಾತರು. ಅನ್ನ ಕೊಡುವಂತ ರೈತ ಅಂದ್ರೆ ನಮ್ಗೆ ದೇವರು. ನಮ್ಮ ರಾಜ್ಯಾಧ್ಯಕ್ಷರಿಗೆ ವಿನಂತಿಯನ್ನು ಮಾಡ್ತೇ, ಈಗಾಗಲೇ ಅವರು ಹೇಳಿದ್ದಾರೆ ರೈತರ ಪರವಾಗಿ ಇವತ್ತು ನಾವು ವಿಧಾನಸೌಧದಲ್ಲಿ ದನಿ ಎತ್ತೇವೆ ಅನ್ನುವಂತ ಮಾತನ್ನು ಹೇಳಿದ್ದಾರೆ. ಇನ್ ಇಪ್ಪತ್ನಾಲ್ಕು ಗಂಟೆ ಇನ್ ಇಪ್ಪತ್ನಾಲ್ಕು ಗಂಟೆ ಇಪ್ಪತ್ನಾಲ್ಕು ಗಂಟೆನಲ್ಲಿ ಇದಕ್ಕೆ ತಾರ್ಕಿಕವಾದಂತಹ ಅಂತ್ಯ ಆಡದೇ ಇದ್ರೆ ಕಾಂಗ್ರೆಸ್ನ ಭೂತೋ ನ ಭವಿಷ್ಯತ್ ಅನ್ನೋ ರೀತಿನಲ್ಲಿ ಸಾಗರೋಪಾದಿಯಲ್ಲಿ ಇಲ್ಲಿ ರೈತರು ಬರ್ತಾರೆ. ಇಡೀ ಭಾರತೀಯ ಜನತಾ ಪಕ್ಷದ ಮುಖಂಡರು ಕಲಬುರಗಿಗೆ ಕರ್ಕೊಂಡು ಬಂದು ರೈತರ ತಾಕತ್ತೇನು ಅನ್ನೋದನ್ನು ತೋರಿಸುವಂತ ಕೆಲಸವನ್ನು ನಾವು ಮಾಡ್ತೇವೆ. ನಿಮ್ ಪರವಾಗಿ ನಾವು ಇದ್ದೇವೆ, ನಿಮ್ ಪರವಾಗಿ ನಾವು ಇದ್ದೇವೆ. ಪಾಲ್ಗೊಳ್ಳೋದಿದೆ. ಇದು ಸಾಂಕೇತಿಕವಾಗಿ ನಾವು ನಿಮ್ ಜೊತೆಗೆ ನಿಂತಿರಬಹುದು, ಆದ್ರೆ ಸಂಪೂರ್ಣವಾಗಿ ಭಾರತೀಯ ಜನತಾ ಪಾರ್ಟಿ ಇದಕ್ಕೆ ಸಪೋರ್ಟ್ ಮಾಡತ್ತೆ. ಯಾಕೆ ಅಂತ ಹೇಳಿದ್ರೆ ನಾನು ಒಂದು ಮಾತು, ಇಪ್ಪತ್ನಾಲ್ಕು ಗಂಟೆ ಒಳಗೆ ತೀರ್ಮಾನ ಆಗದೆ ಇದ್ರೆ ಅವ್ರು ಬರ್ಬೇಕು. ಏನ್ ಮಾಡ್ತಾ ಇದ್ದೀರಿ ನೀವು ಅಲ್ಲಿ ವಿಧಾನಸೌಧದಲ್ಲಿ? ಏನ್ ಕಟ್ಟೆ ಕಡಿತಾ ಇದ್ದೀರಿ ಅಲ್ಲಿ ನೀವು? ಅಲ್ಲೇನ್ ಕಟ್ತಾ ಇದ್ದೀರಿ ಅಲ್ಲಿ? ಅಲ್ಲೇನು ಇಲ್ಲ ನಿಮ್ ಕೆಲಸ. ಬನ್ನಿ, ರೈತರು ಇಲ್ಲಿ ಕೂತಿದ್ದಾರೆ. ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಕಲಬುರಗಿಗೆ ಬರ್ಬೇಕು, ಜಿಲ್ಲೆಯ ಸಚಿವರಾದಂತ ಶರಣ್ ಪ್ರಕಾಶ್ ಅವರು ಇಲ್ಲಿ ಬರ್ಬೇಕು, ರೈತ ಮುಖಂಡರ ಜೊತೆ ಮಾತಾಡ್ಬೇಕು. ನೀವು ಬರೋದಕ್ಕಿನ್ನ ನೀವು ಬರೋದು ತಡವಾದ್ರೆ ವಿರೋಧ ಪಕ್ಷದ ನಾಯಕರು ಖಂಡಿತ ಇಲ್ಲಿ ಬರ್ತಾರೆ. ನಿಮ್ಮ ಕಣ್ಣು ಕಿವಿಯನ್ನ ತೆರೆಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೇವೆ ಅಂತಕ್ಕಂಥ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಟ್ಟು ನಮ್ಮ ಸಂಪೂರ್ಣ ಬೆಂಬಲ ನಿಮ್ಮೊಂದಿಗಿದೆ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಬೋಲೋ ಭಾರತ್ ಮಾತಾ ಕಿ ಜೈ. ಜವಾನ್ ರೈತ.
ಆ ಆಂದೋಲನವನ್ನು ವಾಪಸ್ ತಗೊಳ್ಳೋದಿಲ್ಲ. ನಾವು ರಾತ್ರಿ ಹಗಲ ನ್ಯಾಯ ಸಿಗುವವರೆಗೂ ಇಲ್ಲಿಂದ ಹೋಗೋದಿಲ್ಲ ಅಂತಕ್ಕಂಥದ್ದು ಏನು ಹೇಳಿರ್ತಕ್ಕಂಥದ. ತಾವು ಭಾರತೀಯ ಜನತಾ ಪಾರ್ಟಿಯ ಅತ್ಯಂತ ಪ್ರಮುಖ ನಾಯಕರು, ವಿಶ್ವಾಸ ಇದೆ. ಒಂದು ವೇಳೆ ಇಪ್ಪತ್ನಾಲ್ಕು ಗಂಟೆವರೆಗೂ ನಾವು ಇಲ್ಲೇ ಕೂಡ್ತೇವೆ. ಓ ಇಪ್ಪತ್ನಾಲ್ಕು ಗಂಟೆ ನಾವು ಇಲ್ಲಿ ಸತ್ಯಾಗ್ರಹ ಮಾಡ್ತೇವೆ ಸರೆಂಡರ್ ತಗೊಂಡು. ಇಪ್ಪತ್ನಾಲ್ಕು ಗಂಟೆ ಮುಗಿದ ನಂತರ ಒಂದೇ ಒಂದು ನಿಮಿಷ ಆಗಬೇಕು, ಅಲ್ಲಿ ವಿಜಯೇಂದ್ರ ಇಲ್ಲಿ ವೇದಿಕೆ ಮೇಲೆ ಬರ್ಬೇಕಂತ ಕೂಡ ತಾವೇನ್ ಹೇಳಿದ್ರಿ, ಇದಕ್ಕೆ ನಾವು ಸ್ವಾಗತ ಮಾಡ್ತೇವೆ. ಇದು ಆಗ್ಲೇಬೇಕು, ಇದು ಪರಿಹಾರ ಆಗೇಬೇಕು. ಇಲ್ಲಿ ಎತ್ತಿನ ಗಾಡಿ ತಾವು ಹೇಳಿದ್ರಿ, ಎಷ್ಟು ಜನಸಂಖ್ಯೆ ಬೇಕು, ಎಷ್ಟು ಎತ್ತಿನ ಗಾಡಿ ಬೇಕು, ಎಷ್ಟು ಟ್ರ್ಯಾಕ್ಟರ್ ಬೇಕಂತಕ್ಕಂಥ ಇಲ್ಲಿನ ಜಗತ್ತು ಇರ್ತದ್ರ ಇರ್ಲಿ, ಇವೆಲ್ಲವನ್ನು ಬ್ಲಾಕ್ ಮಾಡಿ ಇದೊಂದು ಐತಿಹಾಸಿಕ ಇತಿಹಾಸದ ಒಂದು ಹೋರಾಟ ಆಗ್ಲಿ ಅಂತಕ್ಕಂಥದ್ದು ನಮ್ಮಲ್ಲಿ ಕೂಡ ನಾವು ಮನವರಿಕೆ ಮಾಡ್ಕೊತಿದೀವಿ. ಹಾಗಾಗಿ ತಾವು ಹೇಳಿರ್ತಕ್ಕಂಥದ್ದಾರೆ, ಸಾಕಷ್ಟು ಜನ ಭಾರತೀಯ ಜನತಾ ಪಾರ್ಟಿ ನಾಯಕರಿದ್ದಾರೆ. ಇದೇನ್ ಹೇಳಿದ್ರಿ, ಆ ಹೇಳದಂತೆ ತಾವು ನಡೀಲಿ ಅಂತಕ್ಕಂಥದ್ದು ನಮ್ಮ ಆಶಾಭಾವನೆ ಇದೆ. ಧನ್ಯವಾದಗಳು.
ಒಬ್ರು ನಮ್ಮ ದಲಿತ ಮುಖಂಡರಾದಂತ ಶಿವಯೋಗಿ ನಾಗನಹಳ್ಳಿ ಅವರು ತಾಯಿಯವರು ವಿಧಿವಶ ಆಗಿದ್ದಾರೆ. ಒಂದು ಗಂಟೆಗೆ ಆ ಇದ್ರ ಕಾರ್ಯ ಇದೆ, ಹಂಗಾಗಿ ಅದ್ರ ದರ್ಶನಕ್ಕೆ ನಾವು ಹೋಗ್ಬೇಕಾಗಿದೆ. ಯಾರು ಕೂಡ ಅನ್ಯತಾ ಭಾವಿಸಬಾರ್ದು, ಕ್ಷಮೆ ಇರ್ಲಿ ಅಂತ ಕೇಳ್ಕೊಂಡು ನಾವ್ ಇಲ್ಲಿ ತೆರಳ್ತಾ ಇದ್ದೀವಿ. ಇಲ್ಲಿ ತೆರಳಿದ್ರು ಕೂಡ ನಮ್ಮ ಮನಸ್ಸು, ನಮ್ ದೇಹ ಸದಾ ನಿಮ್ ಜೊತೆಗಿರುತ್ತೆ. ನಾವು ನಿಮ್ಮ ಹೋರಾಟ ಸಕ್ಸಸ್ ಆಗೋ ದೃಷ್ಟಿಯಿಂದ ಇವತ್ತು ಸಾಯಂಕಾಲದವರೆಗೆ ನಾವು ಚಂದು ಪಾಟೀಲ್ ಎಲ್ಲ ನಮ್ಮ ಅಧ್ಯಕ್ಷರು ಸೇರ್ಕೊಂಡು ರಾಜ್ಯಾಧ್ಯಕ್ಷರು, ವಿರೋಧ ಪಕ್ಷದ ನಾಯಕರಿಗೆ ಮಾತಾಡಿ ವಿಧಾನಸೌಧದ ಒಳಗೆ ಇವತ್ತು ಮಾತಾಡ್ತೇವೆ. ಇವತ್ತು ಸರಿಯಾಗಿ ಆಗದೆ ಇದ್ರೆ ನಾಳೆ ಬೆಳಿಗ್ಗೆ ಇಲ್ಲಿ ಇಡೀ ರಾಜ್ಯದ ನಮ್ಮ ಮುಖಂಡರನ್ನ ಕಲಬುರಗಿಗೆ ಕರೆಸೋ ಪ್ರಯತ್ನ ನಾವು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇವೆ.
ಹೆಚ್ಚಿಗೆ ಅಂತ ತಿಳ್ಕೊಂಡು ತಾವೆಲ್ಲ ಮಾತಾಡಿರ್ತಕ್ಕಂಥದ್ದು ತಮಗೆ ಎಲ್ಲ ಭಾರತೀಯ ಜನತಾ ಪಾರ್ಟಿ
ಬೇಕೇ ಬೇಕು.
ನೀರಿನ
ಬೇಕೇ ಬೇಕು.
ಏನಾದ್ರೂ ಅಂತದೇನಾದ್ರೆ
ರೈತರ ಹೋರಾಟಕ್ಕೆ
ಎಲ್ಲ ವ್ಯವಸ್ಥೆ ಆಗಿದೆ.
ಬೆಂಬಲ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಯಾಕಂದ್ರೆ ಇದು ಆಂದೋಲನ ಬಹಳ ಮುಂದಕ್ಕೆ ಎಳ್ಕೊಂಡು ಹೋಗಂಗ್ ಕಾಣ್ತದ. ಇದು ಮುಗಿಯಂತ ಮುಗಿಯಲ್ಲ, ಇನ್ನು ಐದಾರು ದಿನಗಳು ಹೋಗ್ತದೆ ಅಂತಕ್ಕಂಥ ನನ್ನ ಅಭಿಪ್ರಾಯ.
ಕಣ್ಣಿಲ್ಲದ ಕ- ಕುರುಡು ಸರ್ಕಾರಕ್ಕೆ,
ಎಲ್ಲರೂ ಹೋಗ್ಬೇಕು.
ಕಿವಿ ಇಲ್ಲದ ಕಿವುಡು ಸರ್ಕಾರಕ್ಕೆ, ಕಣ್ಣಿಲ್ಲ ಸರ್ಕಾರಕ್ಕೆ ಬೇಕೇ ಬೇಕು,
ಇನ್ನೊಂದು ವಿಷಯ ಏನಂದ್ರೆ, ನಮ್ಮ ಕಾರ್ಯಕ್ಕೆ ಹೋಗುವತ್ತು ವಕೀಲ್ ಸಾಹೇಬರು ಬಂದಿದ್ದಾರೆ, ಅವರು ಕೂಡ ಬರ್ತಾರೆ.
ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ?
ನಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ.
ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ ಬೇಕೇ ಬೇಕು.
ಸರ್ಕಾರಕ್ಕೆ ಪಂಚ ಗ್ಯಾರಂಟಿ ಯೋಜನೆಗಳು ಜಾರಿಗೆ ಮಾಡದ ಸರ್ಕಾರಕ್ಕೆ ಜಾರಿಗೆ ಮಾಡಲೇಬೇಕು, ಮಾಡಲೇಬೇಕು. ಪಂಚ ಗ್ಯಾರಂಟಿ ಯೋಜನೆ ಜಾರಿಗೆ ಮಾಡಲೇಬೇಕು, ಮಾಡಲೇಬೇಕು.
ಸುಳ್ಳ ಗ್ಯಾರಂಟಿ ಕೊಟ್ಟಂತ ಸರ್ಕಾರಕ್ಕೆ, ಸುಳ್ಳ ಗ್ಯಾರಂಟಿ ಕೊಟ್ಟಂತ ಸರ್ಕಾರಕ್ಕೆ, ರೈತರ ವಿರುದ್ಧ ಸರ್ಕಾರಕ್ಕೆ, ರೈತ ವಿರೋಧ ಸರ್ಕಾರಕ್ಕೆ ಬೇಕೇ ಬೇಕು. ರೈತ ಗ್ಯಾರಂಟಿ ಹಾಕ್ಲೇಬೇಕು, ಹಾಕ್ಲೇಬೇಕು. ಎಂಪ್ಲಾಯ್ಗಳ ಸ್ಯಾಲ್ರಿ ಕೊಡ್ಲೇಬೇಕು, ಕೊಡ್ಲೇಬೇಕು. ರೈತರ ವಿರೋಧ ಸರ್ಕಾರಕ್ಕೆ, ರೈತ ವಿರೋಧ ಸರ್ಕಾರಕ್ಕೆ.
ಕರ್ನಾಟಕಕ್ಕೆ ಅನ್ಯಾಯ ಮಾಡುತ್ತಿರುವ ಸರ್ಕಾರಕ್ಕೆ, ಕರ್ನಾಟಕಕ್ಕೆ ಅನ್ಯಾಯ ಮಾಡುತ್ತಿರುವ ಸರ್ಕಾರಕ್ಕೆ ನ್ಯಾಯ ನೀಡಲೇಬೇಕು, ನೀಡಲೇಬೇಕು, ನೀಡಲೇಬೇಕು. ಉತ್ತರ ಕರ್ನಾಟಕಕ್ಕೆ ನ್ಯಾಯ ನೀಡಲೇಬೇಕು, ನೀಡಲೇಬೇಕು. We want, we want, we want, we want.
Karnataka Pradesh ಜನತಾದಳದ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಎಲ್ಲ ಜಿಲ್ಲೆಗಳಲ್ಲಿ ಈ ಒಂದು ಗ್ಯಾರಂಟಿ ಯೋಜನೆಯ ಹಣವನ್ನು ಸರ್ಕಾರ ಹಾಕ್ತಾ ಇಲ್ಲ ಅಂತಕ್ಕಂಥ ಅದನ್ನು ತಕ್ಷಣ ಹಾಕಬೇಕು ಅಂತೇಳಿ ಏನು ಹೋರಾಟದ ಕರೆಗೆ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಜಾತ್ಯತೀತ ಜನತಾದಳದ ಈ ಒಂದು ಹೋರಾಟವನ್ನು ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಮನವಿಯನ್ನು ಸಲ್ಲಿಸೋದರ ಜೊತೆಗೆ ಏನು ಈ ರಾಜ್ಯದ ಕಾಂಗ್ರೆಸ್ ಸರ್ಕಾರ ರೈತ ವಿರೋಧಿ ಸರ್ಕಾರ, ಮಹಿಳಾ ವಿರೋಧಿ ಸರ್ಕಾರ, ಯುವಕರ ವಿರೋಧಿ ಸರ್ಕಾರ ಆಗಿರೋದ್ರಿಂದ ಇವತ್ತೇನು ಚುನಾವಣೆ ಪೂರ್ವದಲ್ಲಿ ಗ್ಯಾರಂಟಿಗಳ ಘೋಷಣೆಯನ್ನು ಮಾಡಿ ಇವತ್ತು ಆ ಗ್ಯಾರಂಟಿಗಳನ್ನು ನಿಲ್ಲಿಸ್ತಕ್ಕಂಥ ಕೆಲಸ ಇವತ್ತು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಇವತ್ತು ಇಡೀ ರಾಜ್ಯದ ಮಹಿಳೆಯರು ಯಾವುದೇ ಮೂರು ತಿಂಗಳಿಂದ ಹಣವನ್ನು ಬಂದಿಲ್ಲ. ಈ ಹೋರಾಟ ಮಾಡ್ತಾ ಇರೋದನ್ನು ನೋಡಿ ಮೊನ್ನೆ ಒಂದು ತಿಂಗಳ ಹಣವನ್ನು ಇವತ್ತು ಜಮಾವನ್ನು ಮಾಡಿದ್ದಾರೆ. ಕಳೆದ ಏನು ಕೆಲವು ತಿಂಗಳುಗಳ ಹಿಂದೆ ನಡೆದಂಥ ಉಪಚುನಾವಣೆ ಸಂದರ್ಭದಲ್ಲಿ ಚನ್ನಪಟ್ಟಣ, ಸಂಡೂರು ಮತ್ತು ಏನು ಹಾವೇರಿಯಲ್ಲಿ ನಡೆದಂಥ ಉಪಚುನಾವಣೆಯಲ್ಲಿ ಚುನಾವಣೆಯ ಪೂರ್ವದಲ್ಲೇ ಇವತ್ತು ಎಲ್ಲ ಅಕೌಂಟಿಗೆ ಜಮಾವನ್ನು ಮಾಡುವಂಥ ಅಮೌಂಟನ್ನು ಜಮಾ ಮಾಡಿ ಇವತ್ತು ಚುನಾವಣೆ ಚುನಾವಣೆಯಲ್ಲಿ ಇವತ್ತು ಗೆಲ್ಲಲಿಕ್ಕೆ ಅವಕಾಶವನ್ನು ಅವರು ಸ ದುರುಪಯೋಗವನ್ನು ಮಾಡಿಕೊಂಡ್ರು. ಪ್ರತಿ ತಿಂಗಳು ಹಾಕ್ತಕ್ಕಂಥ ಹಣವನ್ನು ಇವತ್ತು ಹಾಕದೆ ಇವತ್ತು ಜನರಿಗೆ ಇವತ್ತು ಘೋಷಣೆ ಮಾಡಿರ್ತಕ್ಕಂಥ ಗ್ಯಾರಂಟಿಗಳು ಇವತ್ತು ಈ ಸರ್ಕಾರ ವಂಚನೆ ಮಾಡ್ತಾ ಇದೆ. ಅದಕ್ಕೆ ಇವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ದಿನಾಂಕವನ್ನು ನಿಗದಿ ಮಾಡಬೇಕು. ಯಾವ ರೀತಿ ಕೇಂದ್ರದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು ಕಿಸಾನ್ ಸಮ್ಮಾನ್ ಯೋಜನೆಯ ಪ್ರತಿ ವರ್ಷ ಆರು ಸಾವಿರ ರೂಪಾಯಿಯನ್ನು ಕೇಂದ್ರದಿಂದ ರೈತರಿಗೆ ಡಿ ಬಿ ಟಿ ಮುಖಾಂತರ ಪ್ರತಿ ಮೂರು ತಿಂಗಳಿಗೊಮ್ಮೆ, ನಾಲ್ಕು ತಿಂಗಳಿಗೊಮ್ಮೆ ಎರಡೆರಡು ಸಾವಿರ ರೂಪಾಯಿ ಹಣವನ್ನು ಇವತ್ತು ಯಾವ ರೀತಿ ಜಮಾ ಮಾಡ್ತಾರೋ ಅದೇ ಮಾದರಿಯಲ್ಲಿ ಕೂಡ ಈ ಒಂದು ಗ್ಯಾರಂಟಿಗಳ ಸ್ಕೀಮ್ಗಳಿರ್ತಕ್ಕಂಥ ಮಹಿಳೆಯರೇ ಆಗಿರ್ಬೋದು, ಯುವ ನಿಧಿ ಆಗಿರ್ಬೋದು, ಎಲ್ಲ ಗ್ಯಾರಂಟಿಗಳಿಗೆ ಕೂಡ ಒಂದು ದಿನಾಂಕವನ್ನು ನಿಗದಿ ಮಾಡಿ ಪ್ರತಿ ತಿಂಗಳು ಹಣವನ್ನು ಜಮಾ ಮಾಡ್ತಕ್ಕಂಥ ಕೆಲಸ ಈ ಸರ್ಕಾರ ಮಾಡಬೇಕು. ಇವತ್ತು ಅಭಿವೃದ್ಧಿಯಲ್ಲಿ ಇವತ್ತು ಎಲ್ಲ ಕ್ಷೇತ್ರದಲ್ಲಿ ಬಹಳಷ್ಟು ಕಾಂಗ್ರೆಸ್ ಶಾಸಕರೇ ಮಾತಾಡಿದ್ದಾರೆ, ನಮ್ಮ ಕ್ಷೇತ್ರದ ಯಾವುದೇ ರಸ್ತೆಗಳು ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಇವತ್ತು ಗ್ಯಾರಂಟಿಗಳ ಯೋಜನೆಯಿಂದ ಇವತ್ತು ಅಭಿವೃದ್ಧಿಗೆ ಹಣನೇ ಇಲ್ಲ ಅಂತಕ್ಕಂಥ ಮಾತನ್ನ ಇವತ್ತು ಅವರ ಶಾಸಕರೇ ಹೇಳ್ತಕ್ಕಂಥ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ನಿರ್ಮಾಣವಾಗಿದೆ. ಅದಕ್ಕೆ ತಕ್ಷಣವೇ ತಾವು ಕೊಟ್ಟಿರ್ತಕ್ಕಂಥ ಭರವಸೆಯನ್ನ ತಕ್ಷಣವೇ ಈಡೇರಿಸಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ತಾಲೂಕು ಮಟ್ಟದಲ್ಲಿ ಇವತ್ತು ಎಲ್ಲೀ ರಾಜ್ಯಾದ್ಯಂತ ಇವತ್ತು ಉಗ್ರವಾದಂಥ ಹೋರಾಟ ಮಾಡಬೇಕಾಗ್ತಂಥ ಎಚ್ಚರಿಕೆಯನ್ನ ಈ ಸರ್ಕಾರಕ್ಕೆ ಕೊಡಲು ಬಯಸ್ತೇನೆ. ಹೇಳಿದ್ರಲ್ಲ, ಕಾಕಾ ಸಾಹೇಬರು ಫ್ರೀ, ಮಹಾದೇವಪ್ಪಗೂ ಫ್ರೀ ಹೇಳಿದ್ರು ಯಾರು? ಕಾಂಗ್ರೆಸ್ ಅವರೇ. ಗೌರ್ಮೆಂಟ್ ಸರ್ವೆಂಟ್ ಪ್ರತಿ ತಿಂಗಳ ಕೊಡ್ತೀವಿ ಅಂತ ಹೇಳಿದಾರೆ ಯಾರು? ಕಾಂಗ್ರೆಸ್ನವರೇ. ಈಗ ಅವರು ಉಳುಕನ್ನ ಮುಚ್ಕೊಲಿಕ್ಕೆ ಈ ರೀತಿ ಹೇಳ್ತಾ ಇದ್ದಾರೆ ಅವರು. ಜನರಿಗೆ ಗೊತ್ತಿದೆ, ರಾಜ್ಯದ ಇಡೀ ನೂರ ಇವತ್ತೇನು ನಮ್ಮ ಆರು ಕೋಟಿ ಜನರಿಗೆ ಗೊತ್ತಿದೆ ಈ ಸರ್ಕಾರ ಏನು ಘೋಷಣೆ ಮಾಡಿದೆ, ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅನ್ನೋದು ರಾಜ್ಯದ ಜನ ಇವತ್ತು ನೋಡ್ತಾ ಇದ್ದಾರೆ. ಚುನಾವಣೆ ಈಗ ತಕ್ಷಣ ಏನಾದ್ರೂ ಆದ್ರೆ ಕಾಂಗ್ರೆಸ್ ಧೂಳಿಪಟ ಆಗ್ತದೆ ಈ ರಾಜ್ಯದಲ್ಲಿ. ಇವತ್ತು ಜನರಿಗೆ ಗೊತ್ತಿದೆ ಇವ್ರು ಏನು ಘೋಷಣೆ ಮಾಡಿದ್ದಾರೆ, ಏನು ಸುಳ್ಳು ಭರವಸೆಯನ್ನು ಕೊಟ್ಟಿದ್ದಾರೆ ಅಂತಕ್ಕಂಥದ್ದು. ಇವತ್ತು ಸರ್ಕಾರಿ ನೌಕರರಿಗೆ ಪೇಮೆಂಟ್ ಕೊಡ್ತಾ ಇಲ್ಲ ಇದೇ ಚಾರ್ಜ್ ಅವರೇ. ಎಷ್ಟು ಜನ ಸರ್ಕಾರಿ ನೌಕರಿ ತಿಂಗಳ ಪೇಮೆಂಟ್ ಆಗ್ತಾ ಇದ್ರಿ? ಯಾವುದೇ ಇಲಾಖೆ ಇರ್ಬೋದು, ಸರ್ಕಾರಿ ನೌಕರಿಗೆ ತಾವು ದಿನ ಪ್ರತಿ ತಿಂಗಳ ಸರಿಯಾದ ಸಮಯದಲ್ಲಿ ಇವತ್ತು ಪೇಮೆಂಟ್ ಆಗ್ತಾ ಇದ್ದಾರಾ? ಮಾಡ್ತಾ ಇಲ್ಲ. ಸರ್ಕಾರಿ ನೌಕರಿನಿಲ್ಲ, ಇವತ್ತು ಗ್ಯಾರಂಟಿಗಳ ಸ್ಕೀಮ್ನವ್ರಿಗೂ ಕೊಡ್ತಾ ಇಲ್ಲ. ರೈತ ಸಾಲವನ್ನ ರೈತರಿಗೆ ಕೂಡ ಇವತ್ತು ನಮ್ಮ ಸರ್ಕಾರ ಕುಮಾರಸ್ವಾಮಿ ಅವರು ರೈತ ಪರವಾಗಿ ರೈತರ ಸಾಲ ಮನ್ನಾ ಮಾಡಿರ್ತಕ್ಕಂಥ ಯಾವುದಾದ್ರೂ ಪಕ್ಷ ಆದ್ರೆ ಅದು ಜಾತ್ಯತೀತ ಜನತಾದಳ ಸನ್ಮಾನ್ಯ ಕುಮಾರಸ್ವಾಮಿ ಅವರು. ನಾವು ಕೂಡ ರೈತರ ಒಂದು ಹೋರಾಟಕ್ಕೂ ಕೂಡ ಈಗ ಅಲ್ಲಿ ಟೆಂಟಿಗೆ ಹೋಗಿ ಬೆಂಬಲವನ್ನು ಕೂಡ ವ್ಯಕ್ತಪಡಿಸ್ತೀವಿ.
ಕಾನೂನು ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ದೇವೇಗೌಡರ ನೇತೃತ್ವದಲ್ಲಿರ್ತಕ್ಕಂಥ ತಾವು ಎಲ್ಲರೂ ನಿಷ್ಠಾವಂತರು. ಬಾಲರಾಜ್ ಅವರು ನನಗೆ ಹೇಳಿದ್ರು ರಾತ್ರಿ, ಕಾಕ ನನಗೂ ಮಾರ್ಗದರ್ಶನ ಅವರು, ಜೆ ಡಿ ಎಸ್ ಒಂದೇ ಅಲ್ಲ, ನಾನು ಅವಾಗ ಸುಮಾರು ವರ್ಷದಿಂದ ಬಿಜೆಪಿ ಇದ್ದಾಗ ನನಗೂ ಗೈಡ್ ಮಾಡ್ತಿರು, ಇಲ್ಲ ಗೌಡ್ರ ಹಿಂಗ್ ಮಾಡ್ಬೇಕು ಹಂಗ್ ಮಾಡ್ಬೇಕು, ಅವ್ರ ಮಾರ್ಗದರ್ಶನ ತೋರಿ. ಅದೇ ರೀತಿಯಾಗಿ ಆರ್ ಆರ್ ಪಾಟೀಲ್ ನಾನು ಹತ್ತು ವರ್ಷ ಆಯ್ತು, ನಾ ರೈತ ಮಾಡಿರೋದು ಸಜೆಷನ್ ಕೇಳಿ ಕೇಳಿ ಸಾಕಾಗಿದೆ. ತಂದಾರಂದ್ರೆ ನನಗೂ ಖುಷಿ ಇದೆ. ಆರ್ ಆರ್ ಪಾಟೀಲ್ ಕೇಳ್ರಿ ಅವ್ರಿಗೆ ನೀವು, ಆರ್ ಆರ್ ಪಾಟೀಲ್ ನಿಮ್ಮಂತ ದಯವಿಟ್ಟು ಈಗ ದಯವಿಟ್ಟು ಏ ಜೆಂಡಾ ಇಡ್ಬಿಡಿ, ಜೆಂಡಾ ಇಡ್ಬಿಡಿ, ಜೆಂಡಾ ಯಾರು ಹಿಡಿಬಿಡಿ, ಹಾ ದಯವಿಟ್ಟು. ಅದಕ್ಕೆ ಇಲ್ಲ ಹಿಡಿಬಾರ್ದಂತ ಹಡ ಕೆಜಿ ಪೂರ ಇದು ಹೊಡೆದಿಲ್ಲ ನಾನು ಇರ್ಲಿ. ಅಪ್ಪವರು ರಾತ್ರಿ ರಾತ್ರಿ ಬೇಡ ಅಪ್ಪವರು ಎರಡು ಗಂಟೆ ತನಕ ಕುಂತು ಎಲ್ಲರೂ ಊಟದ ವ್ಯವಸ್ಥೆ ಎಲ್ಲ ಮಾಡಿ, ಹಾಗೆ ಹೋರಾಟಗಾರರು ಮೊದಲಿನ ಭಾರತೀಯ ಜನತಾ ಪಾರ್ಟಿ ಲೀಡರ್ ಇದ್ರು, ಇವತ್ತ ಜೆ ಡಿ ಎಸ್ ನಲ್ಲಿ ಅತ್ಯಂತ ಅತ್ಯಂತ ಪ್ರಮುಖವಾದಂತಹ ದೊಡ್ಡಪ್ಪಗೌಡರು, ನಮ್ಮ ಗೆಳೆಯರು, ಮಾರ್ಗದರ್ಶಕರು ಬಸವರಾಜ್ ಗುರುದಿಟ್ಟಿ ಅವರು ಮತ್ತು ನಮ್ಮಲ್ಲಿ ನಮ್ಮ ಸಹೋದರ ರೆಡ್ಡಿ ಅವರಾಗಲಿ, ಇವರೆಲ್ಲಾನು ಏನ್ ಬಂದಿರಿ, ನಮಗೆ ಬಹಳ ಸಂತೋಷ ಅದ. ಆದ್ರೂ ಕೂಡ ನಮ್ಮ ವ್ಯವಸ್ಥೆ ಬಹಳ ಇದೆ, ನಾವೇನು ಯಾರಿಗೆ ಅಂದಿಲ್ಲ, ನಮಗ್ ಸ್ವಾಗತದ ಅಂತಕ್ಕಂಥದ್ದು. ಇನ್ನು ಬೇಕು ಎಲ್ಲಿ ಹೋರಾಟ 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 ಹೋರಾಟ.